ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಇದು ತೊಗರಿ ನುಚ್ಚಿನ ಉಂಡೆ ಅಂತಾರಲ್ಲ, ಅದು ಮಾಡ್ತಾಯಿದ್ದೀನಿ, ಅಥವಾ ವಡೆನೂ ಅನ್ಬೋದು. ಇದು ಕಡಲೆಬೇಳೆ ಈ ಒಂದು ಕಪ್ ತೊಗೊಂಡೇನಿ, ಒಂದು ಲೋಟದಷ್ಟು. ಇದು ತೊಗರಿ ತೊಗರಿಬೇಳೆ ಒಂದು ಲೋಟ. ಇದು ಒಂದು ಒಂದು ಕಲ್ ಕಡಲೆಬೇಳೆ, ಒಂದು ತೊಗರಿಬೇಳೆ ಸಮ ಸಮ ಇರಬೇಕು. ಆಮೇಲೆ ಇದನ್ನು ನೆನ್ ಒಂದು ಚೆನ್ನಾಗಿ ನೆನಿಬೇಕು ಅಂದರೆ ಒಂದು ನಾಲ್ಕು ಅವರ್ ನೆಂದರೆ ಸಾಕು. ಇದನ್ನು ನೋಡಿ, ನೆನೆಯೋ ಅಷ್ಟು ನೀರು ನೀರು ಹಾಕ್ಕೋಬೇಕು. ನೆನೆಯೋ ಅಷ್ಟು ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ನೆನೆಯುತ್ತೆ ಇದು. ಇದಕ್ಕೆ ಒಂದು ಒಂದು ಎರಡು ಅವರ್ ಅಥವಾ ಮೂರು ಅವರ್ ನೆನೆಸ್ತೇನೆ. ಇದು ನೋಡಿ, ಇದು ಚೆನ್ನಾಗಿ ಈ ಥರ ನೆಂದಿದೆ ಕಡಲೆಬೇಳೆ ಮತ್ತು ತೊಗರಿಬೇಳೆ. ಇದನ್ನು ನೀರು ಪೂರ್ತಿ ಬಸ್ಕೊಂಡು ಬರ್ತೇನೆ. ನೋಡಿ, ಇದನ್ನು ಮಿಕ್ಸಿ ಇದು ಇದನ್ನು ಅರ್ಧ ಅಂದರೆ ಒಂದ್ರಾಗ ನಾಲ್ಕು ಭಾಗ ಆಗೋಗತ್ತೆ ಬೇಳೆ ಮಾಡ್ಕೋಬೇಕು. ತುಂಬ ನೈಸ್ ಪೇಸ್ಟ್ ಮಾಡಬಾರ್ದು. ಇದನ್ನು ತೋರಿಸ್ತೀನಿ. ಇದು ಒಂದು ಸಲ ಹಿಂಗೆ ಈ ಥರ ಅಷ್ಟೆ, ಈ ಥರ ನೋಡಿ. ತುಂಬ ಕೆಲವೊಂದು ಒಂದೊಂದು ಬೇಳೆ ಏನಾರು ಉಳ್ಕೊಂಡ್ರೆ ಪರವಾಗಿಲ್ಲ, ಅದಕ್ಕೇನಾಗಲ್ಲ. ಆದರೂ ಆದಷ್ಟು ಸ್ವಲ್ಪ ಇದನ್ನು ಮಾಡಿಕೊಂಡೆ ಇದನ್ನು ಮಾಡ್ಕೋಬೇಕು. ನೋಡಿ, ಈ ಥರ ಆಗಬೇಕು, ತರಿ ತರಿಯಾಗಿ ರುಬ್ಕೋಬೇಕು ಇದನ್ನು. ನೋಡಿ, ಇದು ಫುಲ್ಲು ರುಬ್ಬಿಟ್ಟೇನಿ, ತರಿ ತರಿಯಾಗಿ ರುಬ್ಬೇನಿ. ಅದಕ್ಕೆ ಉಪ್ಪು ಮತ್ತು ಹಸಿ ಮೆ ಉಪ್ಪು ಹಾಕಿಲ್ಲ. ಆಮೇಲೆ ಬೇಯಿಸೋಬೇಕಾದ್ರೆ ಆವಾಗ ಉಪ್ಪು ಹಾಕೋತೇನೆ, ಎಲ್ಲ ಮಿಕ್ಸ್ ಮಾಡಿ. ಇದು ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ, ಈ ಥರ ಹಸಿಮೆಣ್ಸಿನ್ಕಾಯಿ ಮತ್ತು ಹಸಿ ಶುಂಠಿ ಚಿಕ್ಕ ಚಿಕ್ಕದಾಗೆ ಹಚ್ಕೋಬೇಕು. ಆಮೇಲೆ ಕ ಕಾಯಿ ತುರಿ, ಕ ಇದು ಕರಿಬೇವು ಕೊತ್ತಂಬರಿ ಉಂಡೆ. ಇದಕ್ಕೆ ನಾನು ಇವಾಗ ಈ ಥರ ತರಿ ತರಿಯಾಗಿ ರುಬ್ಬಿಟ್ಕೊಂಡೇನಲ್ಲ, ಅದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹಾಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ ಜೀರಿಗೆ ಹಾಕಿದರೆ. ಸ್ವಲ್ಪ ಫ್ಲೇವರ್ಗೆ ಇಂಗು, ಇದಕ್ಕೆ ಕಾಯಿ ತುರಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಹಸಿ ಶುಂಠಿ. ಹಸಿ ಶುಂಠಿ ಚಿಕ್ಕದಾಗೆ ಹೆಚ್ಕೋಬೇಕು. ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿ, ಕರಿಬೇವು, ಕೊತ್ತಂಬರಿ ಎಲ್ಲ, ಕಾಯಿ ತುರಿ, ಉಪ್ಪು, ಇಂಗು ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು ಕೈಯಲ್ಲಿ. ಒಬ್ಬರು ಈ ಥರ ಉದ್ದಕ್ಕೆ ಸಿಲಿಂಡರ್ ಟೈಪ್ ಇಡ್ತಾರೆ. ಆಮೇಲೆ ಕೆಲವೊಬ್ಬರು ಈ ಥರ ಉಂಡೆ, ಆದರೆ ನಾ ಆ ಥರ ಮಾಡಲ್ಲ. ನಾನು ಇದನ್ನು ಎಣ್ಣೆ ಹಚ್ಚೀನಿ, ಇದಕ್ಕೆ ಈ ಥರ ತಟ್ಟಿಬಿಡ್ತೀನಿ ಆಂಬೋಡೆಗತ್ತೆ, ಚೆನ್ನಾಗಿರುತ್ತೆ ಇದು. ಇದನ್ನು ಬಾ ಬೇಳೆ ಈ ಥರ ತರಿ ತರಿಯಾಗಿ ಇದನ್ನು ಮಾಡಿದರೆ ಬಾಯಲ್ಲೇ ಚೆನ್ನಾಗಿ ಬೇಳೆ ಫ್ಲೇವರ್ ಎಲ್ಲ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಪ್ರತಿಯೊಂದು ಫ್ಲೇವರ್ ಚೆನ್ನಾಗಿರುತ್ತೆ. ಅದಕ್ಕೆ ನೈಸಾಗಿ ರುಬ್ಬಾರ್ದು. ಇದನ್ನು ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೇಯಬೇಕು. ಆ ಥರ ನೋಡಿ, ಈ ಥರ ಆಗಿದೆ. ಚೆನ್ನಾಗಿ ಈ ಥರ ಬೇಯಬೇಕು. ಆಮೇಲೆ ಕೈಲೇ ಹಿಂಗೆ ಮುರಿದ ತಕ್ಷಣ ಚೆನ್ನಾಗಿ ಸಾಫ್ಟಾಗಿ ಮುರಿಬೇಕು. ಈ ಥರ ಮಾಡಿ ನೋಡಿ. ಇದಕ್ಕೆ ಕಾಂಬಿನೇಷನ್ನು ಮಜ್ಜಿಗೆ ಹುಳಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you.